ಉಚಿತ ಶಿಕ್ಷಣ, ಮಧ್ಯಾಹ್ನದ ಬಿಸಿಯೂಟ, ಹೀಗೆ ಮಕ್ಕಳ ಶಿಕ್ಷಣಕ್ಕಾಗಿ ಸರ್ಕಾರ ಹತ್ತಾರು ಯೋಜನೆ ರೂಪಿಸಿದೆ. ಆದರೂ ಶಾಲೆಗೆ ಬರಲು ಮಕ್ಕಳು ಹಿಂದೇಟು ಹಾಕ್ತಾರೆ. ಅಂಥದ್ರಲ್ಲಿ ಇಲ್ಲೊಂದು ಗ್ರಾಮದ ಮಕ್ಕಳು ತಮ್ಮ ಜೀವವನ್ನ ಪಣಕ್ಕಿಟ್ಟು ಶಾಲೆಗೆ ಬರ್ತಿದ್ದಾರೆ.
ಮೊಣಕಾಲಿನವರೆಗೆ ನೀರು, ಭಯ, ಆತಂಕ. ಸಣ್ಣ ಸಣ್ಣ ಮಕ್ಕಳು ಒಬ್ಬರ ಕೈ ಹಿಡಿದು ಮತ್ತೊಬ್ಬರು ಹಳ್ಳ ದಾಟ್ತಿದ್ದಾರೆ. 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಿತ್ಯ ಹೀಗೆ ಹಳ್ಳ ದಾಟಿಯೇ ಒದ್ದೆ ಬಟ್ಟೆಯಲ್ಲಿಯೇ ಶಾಲೆಗೆ ಹೋಗಬೇಕು.
ಇಂಗನಾಳ ಗ್ರಾಮದ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ದಿನನಿತ್ಯ ಜೀವವನ್ನ ಕೈಯಲ್ಲೇ ಹಿಡಿದುಕೊಂಡು ಶಾಲೆಗೆ ಹೋಗುವ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ.
ಇದು ವಿಜಯಪುರ ತಾಲೂಕಿನ ಇಂಗನಾಳ ಗ್ರಾಮ. ಚೆನ್ನಾಗಿ ಓದ್ಬೇಕು ಅನ್ನೋ ಹಂಬಲ ಇರುವ ಇಲ್ಲಿನ ಮಕ್ಕಳು ಹಿರೇಹಳ್ಳ ದಾಟೆ ಶಾಲೆಗೆ ಹೋಗ್ಬೇಕು. ಮಳೆಗಾಲದಲ್ಲಂತೂ ಹಳ್ಳದಲ್ಲಿ ನೀರಿನ ಹರಿವು ಹೆಚ್ಚಾಗುತ್ತೆ. ಜೀವ ಪಣಕ್ಕಿಟ್ಟು ಹಳ್ಳ ದಾಟ್ಬೇಕು. ಪರಿಸ್ಥಿತಿ ಹೀಗಿದ್ರೂ ಮಕ್ಕಳು ಮಾತ್ರ ಒಂದು ದಿನವೂ ಶಾಲೆಗೆ ರಜೆ ಹಾಕಲ್ವಂತೆ.
ಇಲ್ಲಿ ನಮ್ಮ ಶಾಲೆಗೆ ಒಟ್ಟು 100 ವಿದ್ಯಾರ್ಥಿಗಳು ಶಾಲೆಯೊಳಗೆ ತೋಟಪಟ್ಟಿಯಿಂದ 50 ಮಂದಿ ವಿದ್ಯಾರ್ಥಿಗಳು ದಿನಂಪ್ರತಿ ಪೂರ ಬಡ್ಡ್ಯಾಗ ಹಾಯ್ದು ಬರ್ತಾರೆ.
ಹಳ್ಳಕ್ಕೊಂದು ಸೇತುವೆ ನಿರ್ಮಿಸುವಂತೆ ಹಲವು ಬಾರಿ ಮನವಿ ಮಾಡಿದ್ರೂ ಯಾರೂ ಕ್ಯಾರೆಯಂತಿಲ್ವಂತೆ.
MLA ಅವ್ರಿಗೆ ಅದು ಯಾರಿಗೆ ಹೇಳಿದ್ರು ಯಾರು ಮಾಡಿಲ್ಲ. ಕಟಕ್ ದುಂಡುಗೂ ಅರ್ಜಿ ಕೊಟ್ಟು ಬಂದೀನಿ ರೀ ಸರ್. ಇದು ಮತ್ತು DC ತನೂ ಹೋಗಿ ಬಂದೀನಿ ರೀ ಸರ್. ಮತ್ತು ಇವರು ಮೆಂಬರ್ಗಳು ಪಂಚಾಯತಿ ಅವ್ರು ಅಲ್ಲಿನೂ ಹೋಗಿ ಕೊಟ್ಟು ಬಂದೀನಿ ರೀ ಸರ್. ಯಾರು ಬರಲ್ಲ, ಪೇಪರ್ಗೆ ಹಾಕ್ಸಿದ್ರು ಮಾಡಲ್ರಿ.
ಅಧಿಕಾರಿಗಳು ಇನ್ನಾದ್ರೂ ಇತ್ತ ಗಮನ ಹರಿಸಲೇಬೇಕಿದೆ. ಮಕ್ಕಳ ಸಮಸ್ಯೆಗೆ ಮುಕ್ತಿ ಹಾಡಬೇಕಿದೆ. ಅಶೋಕ್ ಯಡಳ್ಳಿ, TV9, Vijayapura.